ಸುಜಾತ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಮಸಾಲ ಚಪಾತಿ ಮಾಡೋಣ. ಎರಡು ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿರೋದು ಹಿಂಗೆ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ಮ್ಯಾಶ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮ್ಯಾಶ್ ಮಾಡಿದರೆ ತುಂಬ ಚೆನ್ನಾಗಿ ಚಪಾತಿ ಚೆನ್ನಾಗಿ ಬರುತ್ತೆ. ಇದು ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಿಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಬೌಲು ಗೋಧಿ ಹಿಟ್ಟು ನೋಡಿ, ಕಸೂರಿ ಮೆಥಿ, ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಅರ್ಧ ಸ್ಪೂನಷ್ಟು ಜೀರಿಗೆ ನೋಡಿ, ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ರುಚಿಗೆ ಎಷ್ಟು ನಿಮಗೆ ಹದ ಸಿಕ್ಕುತ್ತೋ ಅಷ್ಟು. ಕೊತ್ತಂಬರಿ ಸೊಪ್ಪು, ಅಜ್ವಾಯಿನ ಒಂದು ಅರ್ಧ ಸ್ಪೂನು, ಅದು ಜೀರ್ಣ ಆಗೋದಕ್ಕೆ. ಇದೆಲ್ಲ ಹಾಕಿ ಒಂದು ಸ್ಪೂನು ಬಿಳಿ ಎಳ್ಳು ನೋಡಿ, ಎರಡು ಸ್ಪೂನು ಎಣ್ಣೆ. ಇದೆಲ್ಲ ಕೈಯಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿರುತ್ತೆ. ಹೊರಗಡೆ ನಾನು ಟ್ರಾವೆಲ್ ಹೋಗ್ತೀವಿ ಅಂದ್ರೂ ಈ ರೀತಿ ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ಆದರೆ ಎಣ್ಣೆ ಹಾಕ್ಬಾರ್ದು ಚಪಾತಿಗೆ. ಈ ರೀತಿ ಡ್ರೈ ಥರನೇ ಮಾಡ್ಕೊಂಡು ಹೋದರೆ ಇದ್ರ ಜೊತೆಯಲ್ಲಿ ಕಾಂಬಿನೇಷನ್ನು ಕೊತ್ತಂಬರಿ ಸೊಪ್ಪಿನ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ನೋಡಿ ಎಲ್ಲ ಮ್ಯಾಶ್ ಆಗಿದೆ ಎಲ್ಲ ನೋಡಿ. ಇದಕ್ಕೆ ಆಲೂಗೆಡ್ಡೆ ಹಾಕಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ ಅಲ್ವಾ. ಸ್ವಲ್ಪ ಜಾಸ್ತಿ ನೀರು ಹಾಕೋಂಗಿಲ್ಲ, ಸ್ವಲ್ಪ ನೀರು ಹಾಕಿ ನೋಡಿ. ನೋಡಿ, ಈ ರೀತಿ ಚೆನ್ನಾಗಿ ಕಲಸಿ ಐದು ನಿಮಿಷ ಮುಚ್ಚಿಟ್ಟು ಆಮೇಲೆ ಲಟ್ಟಿಸಿದರೆ ತುಂಬಾ ಚೆನ್ನಾಗಿ. ನೋಡಿರಿ, ನಾವು ಆಲೂಗೆಡ್ಡೆ ಹಾಕಿದ್ದೀವಿ ಅಂತ ಯಾರಿಗೂ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಜಾಸ್ತಿ ನೀರು ಹಾಕೋಬಾರ್ದು, ಯಾಕೆಂದರೆ ಆಲೂಗೆಡ್ಡೆ ಹಾಕಿರ್ತೀವಲ್ವ, ಜಾಸ್ತಿ ನೀರು ತಗೊಳಲ್ಲ. ಇದು ನಾಲ್ಕು ಜನಕ್ಕೆ ಬರುತ್ತೆ ಚಪಾತಿ. ನೀವು ಜಾಸ್ತಿ ಬೇಕು ಅಂದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು.
ಕೊತ್ತಂಬರಿ ಸೊಪ್ಪು ಚಟ್ನಿ ಮಾಡೋಣ. ನೋಡಿ, ಒಂದು ಎರಡು ಮೂರು ಸ್ಪೂನ್ ಕಡಲೆ ಬೀಜ, ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು, ಅರ್ಧ ಸ್ಪೂನು ಜೀರಿಗೆ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಒಂದು ಅರ್ಧ ಸ್ಪೂನು ಧನಿಯಾ ಬೀಜ, ಡ್ರೈದು ರೋಸ್ಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪಿನ ಚಟ್ನಿ. ಈ ಕೊತ್ತಂಬರಿ ಸೊಪ್ಪೆಲ್ಲ ಈಗ ರೇಟ್ ಕಮ್ಮಿ ಅಲ್ವಾ, ಈಗ ತಂದು ಮಾಡಿಟ್ಕೊಳ್ಬೇಕು. ಒಂದು ವಾರ ಬರುತ್ತಿದ್ದು ಡ್ರೈ ರೋಸ್ಟ್ ಮಾಡಿದರೆ. ಎಣ್ಣೆ ಹಾಕಿದರೆ ಒಂದು ಎರಡು ಮೂರು ದಿವಸ ಬರುತ್ತೆ. ಈ ಥರ ಡ್ರೈ ರೋಸ್ಟ್ ಮಾಡಿದರೆ ಒಂದು ವಾರ ಬರುತ್ತೆ ಚಟ್ನಿ. ಒಂದು ಬಾಕ್ಸಲ್ಲಿ ಹಾಕಿ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಬರ್ತಿಲ್ವಾ? ನಾಲ್ಕು ಒಣಮೆಣಸಿನಕಾಯಿ, ಒಂದು ಹತ್ತು ಹನ್ನೆರಡು ಬೆಳ್ಳುಳ್ಳಿ, ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು. ನೋಡಿ, ಈ ಥರ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸ್ಪೂನು ಬಿಳಿ ಎಳ್ಳು. ನೋಡಿ, ಈ ಥರ ಚೆನ್ನಾಗಿ ರೋಸ್ಟ್ ಆಗಬೇಕು. ರೋಸ್ಟ್ ಆದ ನಂತರ ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು ಇದರಲ್ಲೇ ರೋಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ರೋಸ್ಟ್ ಆಗುತ್ತೆ ಇದು ಸಾಫ್ಟಾಗಿ. ಕಲ್ಲುಪ್ಪು ಚೆನ್ನಾಗಿ ಇದರಲ್ಲೇ ರೋಸ್ಟ್ ಆಗುತ್ತೆ. ರೋಸ್ಟ್ ಆದ ನಂತರ ಇದನ್ನು ಆಲೂಗೆಡ್ಡೆ, ಗೋಧಿ ಹಿಟ್ಟು ಎಲ್ಲ ಹಾಕಿ ಮಸಾಲ ಹಾಕಿ ಚಪಾತಿ ಮಾಡ್ತಾ ಇರೋದು. ನೋಡಿ, ಈ ಥರ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ, ಏನು ಗೊತ್ತಾಗಲ್ಲ ನೀವು ಆಲೂಗೆಡ್ಡೆ ಹಾಕಿದ್ದೀರಾ ಅಂತ. ನೋಡಿ, ಎಷ್ಟು ತೆಳುವಾಗಾದ್ರೂ ನೀವು ಲಟ್ಟಿಸ್ಕೋಬೋದು. ನೋಡಿ, ಈ ಥರ ಒಂದ್ಸಲ ಕೈಯಲ್ಲಿ ರೌಂಡ್ ಹೊಡೆದ್ರೆ ನೋಡಿ. ಟ್ರಾವೆಲ್ ತಗೊಂಡೋಗೋದಾದರೆ ಎಣ್ಣೆ ಹಾಕೋದು ಬೇಡ, ಮನೆಗಾದರೆ ಮಕ್ಕಳಿಗೆಲ್ಲ ಎಣ್ಣೆ ಹಾಕ್ರಿ, ತುಪ್ಪ ಹಾಕ್ರಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಚಪಾತಿ.
ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸಿಗೆಲ್ಲ ಕಮೆಂಟ್ ಹಾಕ್ರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಕಳಿಸ್ರಿ ಲೈವ್ನ. ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಬರೇ ಚಪಾತಿ ತಿನ್ನೋದ್ಕಿಂತ ಈ ಥರ ಮಸಾಲೆ ಹಾಕಿ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಈ ಥರ ಒಂದ್ಸಲ ನೋಡಿರಿ, ಟ್ರೈ ಮಾಡಿ ಒಂದು ಕಮೆಂಟ್ ಹಾಕ್ರಿ ಈ ಥರ ಇತ್ತು ಅಂತ. ಲೈಕ್ ಮಾಡಿ. ಮಸಾಲೆ ಆಲೂಗಡ್ಡೆ ಚಪಾತಿ ಚಟ್ನಿ ಏನಿದೆ, ಏನು ಚಟ್ನಿ ಹೇಳ್ರಿ? ಕೊತ್ತಂಬರಿ ಸೊಪ್ಪಿನ ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಒಂದ್ಸಲ ಟ್ರೈ ಮಾಡಿ, ಟ್ರೈ ಮಾಡಿ ನಂಗೆ ಕಮೆಂಟ್ ಹಾಕಿ.